Bigg Boss season 10 ಫಿನಾಲೆಗೆ ದಿನಗಣನೆ ಶುರುವಾಗಿದೆ. 8 ಜನರ ಮಧ್ಯೆ ಸ್ಪರ್ಧೆ ನಡೀತಾ ಇದೆ. ಈ ವಾರ ಸಂಗೀತ ಶೃಂಗೇರಿಯವರು ಟಿಕೆಟ್ ಟು ಫಿನಾಲೆಯನ್ನ ಗೆದ್ದು ಫಿನಾಲೆ ಪ್ರವೇಶಿಸಿದ್ದಾರೆ. ಇನ್ನು 4 ಸದಸ್ಯರು ಈ ಸ್ಥಾನಕ್ಕೆ ಪೈಪೋಟಿಯನ್ನ ನಡೆಸಲಿದ್ದಾರೆ. ಅಂದಹಾಗೆ ಇದೀಗ ವಾರದ ಕಥೆಯಲ್ಲೂ ಈ ಬಗ್ಗೆ ಚರ್ಚೆ ನಡೆಯಲಿದೆ. ಹೌದು, ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆ ಆರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಈ ವಾರದ ಪಂಚಾಯಿತಿ ಸಿಕ್ಕಾಪಟ್ಟೆ ಕುತೂಹಲವನ್ನ ಕೆರಳಿಸಿದ್ದು, ಯಾರ ಪಯಣ 14ನೇ ವಾರಕ್ಕೆ ಅಂತ್ಯವಾಗಲಿದೆ ಅನ್ನೋದನ್ನ ನೋಡೋದಕ್ಕೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಲಿದೆ, ಯಾರಿಗೆ ಕಿಚ್ಚನ ಕ್ಲಾಸ್ ಇರುತ್ತೆ, ಯಾರ ಕಾಲನ್ನ ಎಳಿತಾರೆ ಅಂತ ವೀಕ್ಷಕರು ಕೂಡ ಕಾಯ್ತಿದ್ದಾರೆ. ಅಂದಹಾಗೆ ಈ ಬಾರಿಯ ಸ್ಪರ್ಧಿಗಳು ಒಂದೇ ಒಂದು ವಾರ ತಪ್ಪು ಮಾಡದ ದಿನಗಳಿಲ್ಲ. ಒಂದಲ್ಲ ಒಂದು ವಿಚಾರದಲ್ಲಿ ಎಡವಿ ಕಿಚ್ಚನಿಂದ ಬೈಸಿಕೊಳ್ತಾನೆ ಬಂದಿದ್ದಾರೆ. ಫಿನಾಲೆ ಹತ್ತಿರ ಇರುವಾಗಲೂ ಕೂಡ ಇನ್ನೂ ಸ್ಪರ್ಧಿಗಳು ಬುದ್ಧಿ ಕಲಿತಿಲ್ಲ. ಹಾಗಾಗಿ ಇವತ್ತು ಕೂಡ ಕೆಲ ಸ್ಪರ್ಧಿಗಳಿಗೆ ಕಿಚ್ಚ ಕ್ಲಾಸ್ ತಗೊಳ್ಳೋದು ಪಕ್ಕ. ವಿನಯ್, Karthik ಅವರು ಈ ವಾರ ಕೆಲವು ಕಡೆ ಕೆಲ ಪದ ಬಳಕೆಯನ್ನ ಮಾಡಿ ತಪ್ಪು ಮಾಡಿದ್ದಾರೆ. ಹಾಗಾಗಿ ಕಿಚ್ಚ ಕಿವಿ ಹಿಂಡೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧಿಗಳಿಗೆ ಯಾವ ವಿಚಾರದಲ್ಲಿ ಕ್ಲಾಸ್ ತಗೋತಾರೆ ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ನಿನ್ನೆ Sangeetha Sringeri ಅವರು ಫಿನಾಲೆ ಟಿಕೆಟ್ ಅನ್ನ ಪಡೆದು ಮೊದಲ ಸ್ಪರ್ಧಿಯಾಗಿದ್ದಾರೆ. ಆದ್ರೆ ಇಲ್ಲಿ ಕೆಲವರಿಂದ ಅಪಸ್ವರ ಕೇಳಿ ಬರ್ತಾ ಇದೆ. drone prathap ಅವರಿಗೆ ದ್ರೋಹ ಆಗಿದೆ ಅಂತ ಕೆಲವರು ಮಾತಾಡಿಕೊಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆ ಜೋರಾಗಿದೆ. ಆದ್ರೆ ಬಿಗ್ ಬಾಸ್ ಮಾಡಿರುವ ಘೋಷಣೆಯಲ್ಲಿ ಸ್ಪಷ್ಟತೆ ಇತ್ತು. ಮಂಗಳವಾರದ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಘೋಷಣೆಯಾಗಿತ್ತು. ಫಿನಾಲೆ ವಾರಕ್ಕೆ ಕಾಲಿಡುವ ಮೊದಲ ಸ್ಪರ್ಧಿ ಯಾರು ಎನ್ನುವ ಪ್ರಶ್ನೆಗೆ ಈ ವಾರದ ಟಾಸ್ಕ್ ಮುಗಿಯುವ ವೇಳೆಗೆ ಉತ್ತರ ಸಿಗಲಿದೆ. ಈ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನು ರೂಪಿಸಲಾಗಿದೆ. ಎಲ್ಲಾ ಸ್ಪರ್ಧಿಗಳಿಗೆ ವೈಯಕ್ತಿಕ ಟಾಸ್ಕ್ ಅನ್ನು ನೀಡಲಾಗುತ್ತೆ. ಟಾಸ್ಕ್ ಗೆದ್ದು ವಾರದ ಕೊನೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಸದಸ್ಯರ ಪೈಕಿ ಒಬ್ಬರು ಫಿನಾಲೆ ಟಿಕೆಟ್ ಪಡಿತಾರೆ ಎಂದು ಬಿಗ್ ಬಾಸ್ ಘೋಷಿಸಿದ್ರು. ಟಾಸ್ಕ್ನಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದು drone prathap. ಆದರೆ ಬಿಗ್ ಬಾಸ್ ಟಾಪ್ 3 ಆಯ್ಕೆ ಮಾಡಿದ್ರು. ಈ ಪೈಕಿ ಪ್ರತಾಪ್, ಸಂಗೀತ ಹಾಗೂ ನಮ್ರತಾ ಇದ್ರು. ನಂತರ ಮನೆಯವರಿಂದಲೇ ವೋಟಿಂಗ್ ಅನ್ನ ಮಾಡಿಸಲಾಯಿತು. ಈ ಪೈಕಿ ಸಂಗೀತ ಅತಿ ಹೆಚ್ಚು ವೋಟನ್ನ ಪಡೆದು ಫಿನಾಲೆ ಟಿಕೆಟ್ ಅನ್ನ ಪಡೆದ್ರು. ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಲಾಗ್ತಾ ಇದೆ. ಮೊದಲು ಟಾಸ್ಕ್ನಲ್ಲಿ ಹೆಚ್ಚು ಅಂಕ ಗಳಿಸಿದ ಒಬ್ಬ ಸದಸ್ಯನಿಗೆ ಫಿನಾಲೆ ಟಿಕೆಟ್ ಅಂತ ಹೇಳಲಾಗಿತ್ತು. ಆದ್ರೆ ಈಗ ವೋಟಿಂಗ್ ಮಾಡಿಸಿ ಟಿಕೆಟ್ ನೀಡಿದ್ದು ಎಷ್ಟು ಸರಿ ಅಂತ ಅನೇಕರು ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಬಿಗ್ ಬಾಸ್ ಘೋಷಣೆಯಲ್ಲೇ ಸ್ಪಷ್ಟತೆ ಇತ್ತು. ಟಾಸ್ಕ್ ಗೆದ್ದು ವಾರದ ಕೊನೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಸದಸ್ಯರ ಪೈಕಿ ಒಬ್ರು ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅದರಂತೆ ಟಾಸ್ಕ್ ನಡೆದಿದೆ. ಆದ್ರೆ ಇಲ್ಲಿ ಕೆಲವರಿಗೆ ಈ ಪ್ರಕ್ರಿಯೆ ಸರಿ ಅಂತ ಕಾಣಿಸಿಲ್ಲ. 420 ಅಂಕ ಪಡೆದಿರುವ ಡ್ರೋನ್ ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಹೋಗ್ಬೇಕಿತ್ತು. ಆದ್ರೆ ಅದನ್ನ ಸಂಗೀತಾಗೆ ಹೇಗೆ ಕೊಟ್ರು? ಇದು ಮೋಸ ಅಂತ ಒಂದಷ್ಟು ಮಂದಿ ಹೇಳಿದ್ರೆ, ಇನ್ನು ಕೆಲವರು ಇದು ಸಂಗೀತಾಗೆ Karthik ಮತ್ತೆ ತನಿಷಾ ಕೊಟ್ಟ ಭಿಕ್ಷೆ ಅಂತಿದ್ದಾರೆ. ಅಲ್ಲ, ಇಲ್ಲಿ ಒಂದನ್ನ ಹೇಳ್ಬೇಕು, ಟಾಸ್ಕ್ ಎಲ್ಲ ಮುಕ್ತಾಯದ ನಂತರ ಯಾರಿಗೆ ಹೆಚ್ಚು ಅಂಕ ಇರುತ್ತೋ ಅವರಿಗೆ ಟಿಕೆಟ್ ಹೋಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಅಷ್ಟೇ ಯಾಕೆ, ಅಲ್ಲಿದ್ದ ಸ್ಪರ್ಧಿಗಳು ಕೂಡ ಹಾಗೇನೆ ಅನ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ಕೊಟ್ಟ ಟ್ವಿಸ್ಟ್ಗೆ ಸಂಗೀತನ ಯಾಕೆ ಹೊಣೆ ಮಾಡ್ತಾ ಇದ್ದೀರಾ? ಅಥವಾ ಕೊನೆಯಲ್ಲಿ ಸಂಗೀತ ಏನಾದ್ರೂ Karthik ಮತ್ತೆ ತನಿಷಾ ಜೊತೆ ಬಂದು ನನ್ನ ಹೆಸರನ್ನ ತಗೊಂಡು ನನಗೆ ಭಿಕ್ಷೆ ಹಾಕಿ ಅಂತ ಅವರೇನಾದ್ರೂ ಕೇಳಿದ್ರಾ? ಇಲ್ಲ ಅಲ್ವಾ? ಇಲ್ಲಿ ನೀವು ಅಂದ್ರೆ ಯಾರೆಲ್ಲ ಭಿಕ್ಷೆ ಅಂತ ಪದವನ್ನ ಹೇಳಿದ್ರೋ ಅವರು ಒಂದು ಅರ್ಥ ಮಾಡ್ಕೋಬೇಕು. ಬಿಗ್ ಬಾಸ್ಗೆ ಇಲ್ಲಿ ನಮ್ರತಾ ಅವರು ಫಿನಾಲೆಗೆ ಬರ್ತಾರೆ ಅಂತ ಅನ್ಕೊಂಡಿದ್ರು. ಹೇಗೆ ಅಂದ್ರೆ ಮನೆಯ ಬಹುತೇಕ ಸದಸ್ಯರ ಜೊತೆ ನಮ್ರತಾ ಚೆನ್ನಾಗಿದ್ರು. ಹಾಗಾಗಿ ಅವರಿಗೆ ಫಿನಾಲೆ ಟಿಕೆಟ್ ಹೋಗುತ್ತೆ ಅನ್ನುವ ಉದ್ದೇಶಕ್ಕೆ ಈ ಪ್ರಕ್ರಿಯೆಯನ್ನ ಪ್ರತಾಪ್, ನಮ್ರತಾ, ಸಂಗೀತ ಮಧ್ಯೆ ಇಟ್ಟಿದ್ದು. ಆದ್ರೆ ಬಿಗ್ ಬಾಸ್ ಪ್ಲಾನ್ ಉಲ್ಟಾ ಆಗಿ ಅದು ಸಂಗೀತಾಗೆ ಹೋಯ್ತು ಅಷ್ಟೇ. ನಿಜ ಹೇಳೋದಾದ್ರೆ ವಾರ ಪೂರ್ತಿ ಚೆನ್ನಾಗಿ ಆಡಿ ಜಾಸ್ತಿ ಅಂಕ ಗಳಿಸಿದ್ದ ಪ್ರತಾಪ್ಗೆ ಮೊದಲ ಟಿಕೆಟ್ ಹೋಗ್ಲೇಬೇಕಾಗಿತ್ತು. ಆದ್ರೆ ಇಲ್ಲಿ ನಮ್ರತಾಗೆ ಸಿಗ್ಬೇಕು ಅಂತ ಮಾಡಿದ್ದ ಪ್ಲಾನ್ ನಿಂದಾಗಿ ಪ್ರತಾಪ್ಗೆ ಕೈ ತಪ್ಪಿತ್ತು ಅಷ್ಟೇ. ಇದರಲ್ಲಿ ಸಂಗೀತರನ್ನ ದೂರೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಯಾಕಂದ್ರೆ ಸಂಗೀತಾಗೂ ಗೊತ್ತಿಲ್ಲ ಈ ರೀತಿ ಆಗುತ್ತೆ ಅಂತ. ಒಂದು ವೇಳೆ ಸಂಗೀತಾನೇ ಫಿನಾಲೆಗೆ ಹೋಗ್ಬೇಕು ಅಂತ ಬಿಗ್ ಬಾಸ್ ಟೀಮ್ಗೆ ಇದ್ದಿದ್ರೆ ಅವರು ಪ್ರತಾಪ್ ಮತ್ತೆ ಸಂಗೀತ ಮಧ್ಯೆನೇ ಈ ವೋಟಿಂಗ್ ಅನ್ನ ಇಡ್ತಾ ಇದ್ರು. ಆದ್ರೆ ಅವರು ನಮ್ರತಾನ ಸೇರಿಸಿ ಇಟ್ಟಿರೋದ್ರಿಂದ ಇದರಲ್ಲಿ ಏನೋ ಒಂದು ಪ್ಲಾನ್ ಇತ್ತು. ಹಾಗ್ ನೋಡೋಕೋದ್ರೆ varthur santhosh ಅವರು 200 ಅಂಕಗಳನ್ನ ಪಡ್ಕೊಂಡಿದ್ರು. ಅವರಿಗೂ ಈ ಚಾನ್ಸ್ ಅನ್ನ ಕೊಡ್ಬೋದಿತ್ತು. ಆದ್ರೆ ವರ್ತೂರ್ ಅವರನ್ನ ಕೈಬಿಟ್ಟು ನಮ್ರತ ಅವರನ್ನ ಸೇರಿಸಿಕೊಂಡು ಈ ಪ್ರಕ್ರಿಯೆಯನ್ನ ಆರಂಭಿಸಿರೋದ್ರಿಂದ ಇಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ಇನ್ನೊಂದು ವಿಚಾರ, ಸಂಗೀತಗೆ ಅಲ್ಲಿ ಯಾರು ಕೂಡ ಸಪೋರ್ಟ್ ಮಾಡದೇ ಇದ್ರು ಅಥವಾ ಕೆಲವರು ಹೇಳುವ ಪ್ರಕಾರ ಭಿಕ್ಷೆ ಹಾಕದೇ ಇದ್ರೂನು ಅವರು ಫೈನಲಿಸ್ಟ್ ಅನ್ನೋದು ಗೊತ್ತಿರುವ ವಿಚಾರ. ಜನ ಈಗಾಗಲೇ ಅವರನ್ನ ಫೈನಲ್ ಕಂಟೆಸ್ಟೆಂಟ್ ಅನ್ನಾಗಿ ಮಾಡಿಯಾಗಿದೆ. ಇದೊಂದು ಟಾಸ್ಕ್ ಆಡಿ ಹೆಚ್ಚಿನ ಅಂಕ ಗಳಿಸುವಲ್ಲಿ ಸ್ವಲ್ಪ ಎಡವಿದ್ದಾರೆ. ಹಾಗಂತ ಅವರು ಫೈನಲ್ಗೆ ಬಾರದ ಸ್ಪರ್ಧಿ ಅಂತೂ ಅಲ್ವೇ ಅಲ್ಲ. ಅಥವಾ ಮನೆಯ ಸ್ಪರ್ಧಿಗಳು ಸಂಗೀತ ಹೆಸರನ್ನ ಹೇಳದೇ ಇದ್ದಿದ್ರೆ ಅವರು ಫೈನಲ್ಗೆ ಬರೋದೇ ಇಲ್ಲ ಅಂತ ಅಲ್ಲ. ಅವರು ಫಿನಾಲೆಗೆ ಬರುವ ಸ್ಪರ್ಧಿ ಅನ್ನೋದು ಯಾವಾಗ್ಲೂ ಡಿಸೈಡ್ ಆಗಿದೆ. ಪ್ರತಿ ವಾರನೂ ತಮ್ಮ ಬೆಸ್ಟ್ ಅನ್ನ ಕೊಡ್ತಾ ಬಂದಿದ್ದಾರೆ. ಹಲವಾರು ಟಾಸ್ಕ್ನಲ್ಲಿ ಗೆದ್ದಿದ್ದಾರೆ. ಮನೆಯ ಎಲ್ಲಾ ಸದಸ್ಯರು ಸ್ಟ್ರಾಂಗ್ ಅಂತ ಹೇಳ್ತಿದ್ದವರ ಮುಂದೆನೆ ಟೈ ಬ್ರೇಕರ್ ಗೇಮ್ ಆಡಿರುವ ಗಟ್ಟಿಗಿತ್ತಿ ಸಂಗೀತ ಈ ವಾರನೂ ಅಷ್ಟೇ ಸಿಕ್ಕ ಅವಕಾಶದಲ್ಲಿ ಅದ್ಭುತವಾಗಿ ಆಡಿದ್ದಾರೆ. ಹೀಗಿರುವಾಗ ಅವರಿಗೆ ಭಿಕ್ಷೆ ಯಾರೂ ಕೊಡೋದೇ ಬೇಕಿಲ್ಲ. ಜನ ಟಾಪ್ನಲ್ಲಿ ತಂದು ಕೂರಿಸಿಯಾಗಿದೆ. ಇಲ್ಲಿ ಒಂದು Karthik ಮತ್ತೆ ತನಿಷಾ ಬಾಯಿಂದ ಬಂದ ಪದ ಕೂಡ ನನ್ನ ಫ್ರೆಂಡ್ ಆಗಿದ್ಲು, ಹಾಗಾಗಿ ಅವಳ ಹೆಸರನ್ನ ಹೇಳ್ತೀನಿ ಅಂತ ಹೇಳಿಲ್ಲ. ಸಂಗೀತ ಚೆನ್ನಾಗಿ ಆಡಿದ್ದಾಳೆ ಅಂತಾನೆ ಹೇಳಿರೋದು. ಒಂದು ವೇಳೆ ಅವರಿಬ್ರು ಕೂಡ ಫ್ರೆಂಡ್ ಅಂತ ಹೇಳಿ ಸಂಗೀತ ಹೆಸರನ್ನ ಹೇಳಿದಿದ್ರೆ ಆಗ ಒಪ್ಕೊಳ್ಬೋದಿತ್ತು. ಬದಲಾಗಿ ಅವರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಹೇಳಿರೋದು. ಫಿನಾಲೆಗೆ ಡಿಸರ್ವ್ ಕಂಟೆಸ್ಟೆಂಟ್ ಸಂಗೀತ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಿ drone prathap ಅವರಿಗೆ ನೋವಾಗೋದು ಸಹಜ. ವಾರ ಪೂರ್ತಿ ಚೆನ್ನಾಗಿ ಆಡಿ ಹೆಚ್ಚು ಅಂಕಗಳನ್ನ ಪಡ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ಮಾಡಿದ ಒಂದು ಪ್ಲಾನ್ ನಿಂದಾಗಿ ಈ ರೀತಿ ಆಗಿ ಹೋಯಿತು. ಇದಕ್ಕೆ ಸಂಗೀತ ಅವರನ್ನ ದೂರೋದು ಸರಿಯಲ್ಲ. ಇನ್ನು ಕಿಚ್ಚ ಸುದೀಪ್ ಅವರು ಯಾರಿಗೆಲ್ಲ ಕ್ಲಾಸ್ ತಗೋತಾರೆ ಅಂತ ನೋಡೋದಾದ್ರೆ 14ನೇ ವಾರದ ಆರಂಭದಿಂದಲೂ ಕೂಡ ಸ್ಪರ್ಧಿಗಳು ಜಗಳ ಕಿತ್ತಾಟ ಮಾಡ್ಕೊಂಡು ಬಂದಿದ್ದಾರೆ. ಮೊದಲ ಚಟುವಟಿಕೆಯಿಂದ ಸ್ಪರ್ಧಿಗಳು ಬ್ಯಾಡ್ ವರ್ಡ್ ಯೂಸ್ ಮಾಡಿ ಬೈದಾಡಿಕೊಂಡಿದ್ದಾರೆ. ಪ್ರತಾಪ್ ಅವರು ಕಳೆದ ವೀಕೆಂಡ್ನಲ್ಲಿ ಹೇಳಿದ ಆ ಒಂದು ಮಾತಿಗೆ ವಿನಯ್ ಅವರು ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಅದನ್ನ ಬೇರೆ ಬೇರೆ ವಿಚಾರಕ್ಕೆ ಲಿಂಕ್ ಮಾಡಿ ಕೆಟ್ಟ ಮಾತಿನಿಂದ ಪ್ರತಾಪ್ ಅವರನ್ನ ನಿಂದಿಸಿದ್ರು. ಹಾಗಾಗಿ ಈ ವಿಚಾರ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ವಿನಯ್ಗೆ ಕ್ಲಾಸ್ ತಗೊಳ್ಳೋದು ಪಕ್ಕ. ಯಾಕಂದ್ರೆ ಇಲ್ಲಿ ಪ್ರತಾಪ್ಗೆ ಬೈದಿದ್ದಾರೆ ಅನ್ನೋದಕ್ಕಿಂತ ಅವರು ಬಳಸಿರುವ ಪದಗಳ ಮೇಲೆ ವಿನಯ್ಗೆ ಹಿಡಿತ ಇರಲಿಲ್ಲ. ಆ ಕಾರಣಕ್ಕೆ ಕಿಚ್ಚ ಸಿಟ್ಟಾಗಲಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಿಂತ ವ್ಯಕ್ತಿತ್ವ ಕೂಡ ಮುಖ್ಯವಾಗುತ್ತೆ. ಟಾಸ್ಕ್ಗಿಂತ ಒಬ್ಬ ವ್ಯಕ್ತಿ ಹೇಗಿರ್ತಾನೋ ಅದರ ಮೇಲೆ ಜನ ವೋಟ್ ಮಾಡೋದು ಅಂತ ಈಗಾಗಲೇ ಕಿಚ್ಚ ಹೇಳಿದ್ದಾರೆ. ವಿನಯ್ ಅವರಿಗೆ ಸಿಟ್ಟು ಬಂದ್ರೂ ಪರವಾಗಿಲ್ಲ, ಅವರು ಕೆಟ್ಟ ಭಾಷೆ ಬಳಸಿರೋದು ನಿಜಕ್ಕೂ ತಪ್ಪು. ಪ್ರತಾಪ್ಗೆ ಸಿಟ್ಟು ಬಂತು ಹಾಗಂತ ಅವರು ಎಷ್ಟು ತಾಳ್ಮೆಯಿಂದ ಮರ್ಯಾದೆಯನ್ನ ಕೊಟ್ಟು ಮಾತಾಡಿಸಿದ್ದಾರೆ. ಹೀಗಿರುವಾಗ ವಿನಯ್ಗೆ ಯಾಕೆ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ಅಂತ ಕಿಚ್ಚ ಕೇಳಲಿದ್ದಾರೆ. ಇನ್ನು ಸಂಗೀತ Karthik ಮಧ್ಯೆನೂ ಈ ವಾರ ಸಿಕ್ಕಾಪಟ್ಟೆ ಜಗಳ ನಡೆದಿದೆ. ಸಂಗೀತ ಏನೇ ಮಾತಾಡಿದ್ರೂ Karthik ಅವರು ಉರಿದು ಬೀಳ್ತಾ ಇದ್ರು. ಫನ್ ಫ್ರೈಡೆ ಟಾಸ್ಕ್ ನಲ್ಲಿ ಇಬ್ರು ಚೆನ್ನಾಗಿದ್ದಿದ್ದು ಬಿಟ್ರೆ ಉಳಿದ ವಾರ ಫುಲ್ ಇಬ್ರು ಕಿತ್ತಾಡಿಕೊಂಡೇ ಬಂದಿದ್ದಾರೆ. ಅದು ಎಲ್ಲಿವರೆಗೆ ಅಂದ್ರೆ ವುಮೆನ್ ಕಾರ್ಡ್ ಅಂತ ಹೇಳೋವರೆಗೂ ಬಂದಿದೆ. ಹೌದು, ಸಂಗೀತ ಅವರು ಕ್ಯಾಪ್ಟನ್ ಆಗಿ ಏನಾದ್ರೊಂದು ಹೇಳಿದ್ರೆ ಅದು ನನ್ಗೆ ಹೇಳುವ ಅವಶ್ಯಕತೆ ಇಲ್ಲ ಅಂತಾನೆ Karthik ಅವರು ಕ್ಯಾಪ್ಟನ್ಗೆ ಮರ್ಯಾದೆ ಕೊಡದೆ ಬಂದಿದ್ದಾರೆ. ಇದನ್ನ ಕೂಡ ಕಿಚ್ಚ ಪ್ರಶ್ನಿಸುವ ಸಾಧ್ಯತೆ ತುಂಬಾ ಇದೆ. ಅದು ಅಲ್ಲದೆ ಒಂದು ಟಾಸ್ಕ್ನಲ್ಲಿ ಸಂಗೀತಾಗೆ ಸಣ್ಣದಾಗಿ ಏಟಾಗಿತ್ತು. ಹಾಗಾಗಿ ಅವರು ತಮ್ಮನ್ನ ತಾವೇ ಬೈದುಕೊಂಡು ಕನ್ಫ್ಯೂಷನ್ ರೂಮ್ಗೆ ಹೋಗ್ತಿರ್ಬೇಕಾದ್ರೆ Karthik ಅವರು ಅವರಿಗೆ ವುಮೆನ್ ಕಾರ್ಡ್ ಅಂತ ಹೇಳಿದ್ರು. ಇದು ಕೂಡ ನಿಜಕ್ಕೂ ತಪ್ಪು. ಯಾಕಂದ್ರೆ ಅವರು ಯಾರ ವಿಚಾರಕ್ಕೂ ತಲೆ ಹಾಕಿರ್ಲಿಲ್ಲ, ಅವರ ಬಗ್ಗೆನೇ ಅವರು ಮಾತಾಡ್ಕೊಂಡು ಬಂದಿದ್ರು. ಆಗ್ಲೂ ಕೂಡ ಕಾಲ್ ಕಿರ್ಕೊಂಡು Karthik ಜಗಳ ಮಾಡೋದಕ್ಕೆ ಹೋಗಿದ್ದಾರೆ. ಈ ಎಲ್ಲಾ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಅವರು ಈ ವಾರ ಕೇಳಲೇಬೇಕು ಅಂತ ವೀಕ್ಷಕರು ಕೂಡ ಒತ್ತಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಕಳೆದ ವಾರ ಶನಿ ಅಂತ ಹೇಳಿದ್ರು ಕೂಡ ಕಿಚ್ಚನ ಮುಂದೆ Karthik ನಾಟಕ ಮಾಡಿದ್ರು. ಇವರ ಈ ನಾಟಕವನ್ನ ಕಿಚ್ಚ ಸುದೀಪ್ ಅವರು ಬ್ರೇಕ್ ಸಮಯದಲ್ಲೂ ಕೂಡ ನೋಡಿದ್ದಾರೆ. ಹಾಗಾಗಿ ಈ ವಾರ ಮಾತ್ರ ಇವರು ಮಾತಾಡಿರುವ ಕೆಲ ಮಾತುಗಳ ಬಗ್ಗೆ ಕಿಚ್ಚ ಖಡಕ್ಕಾಗಿ ಎಚ್ಚರಿಸಬೇಕು ಅಂತಿದ್ದಾರೆ ವೀಕ್ಷಕರು. ಒಟ್ನಲ್ಲಿ ಈ ವಾರ ಹೇಗೆ ನಡೆಯಲಿದೆ ಅನ್ನೋದನ್ನ ಕಾದು ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.